ತೂಕ ಇರಬೇಕು. ಯಾವಾಗ ತೂಕ ಇರುತ್ತೆ, ಅವಾಗನೇ ಜನರಿಗೆ ಕೇಳಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಮತ್ತೆ ಅವಾಗನೇ ಜನರು ನಾವ್ ಏನ್ ಮಾತಾಡ್ತೀವಿ ಅದು ಸೀರಿಯಸ್ ಆಗಿ ತಗೋತಾರೆ. ಇಲ್ಲಾಂದ್ರೆ ಏನ್ರಿ ಮಮತಾ ಮೇಡಮ್ ಯಾವಾಗಲೂ ಹಿಂಗೆ ಮಾತಾಡ್ತಾರೆ, ಹಂಗೆ ಮಾತಾಡ್ತಾರೆ, ಆ ಥರ ಆಟಿಟ್ಯೂಡ್ ಬರುತ್ತೆ. ಅದಕ್ಕೆ ಯಾವಾಗ ನಾವು ಮಾತಾಡ್ತೀವಿ ಕರೆಕ್ಟಾಗಿ ವಿಚಾರ ಮಾಡಬೇಕು. ಮತ್ತೆ ಅವಾಗಲೇ ನಾನು ಹೇಳ್ದೆ, ಸಂದರ್ಭ ತಕ್ಕನಾಗಿ ಮಾತಾಡಬೇಕು, ಸಮಯ ತಕ್ಕನಾಗಿ ಮಾತಾಡಬೇಕು, ಮತ್ತೆ ನಮ್ಮ ಸಭಿಕರು ಏನ್ ಬೇಕು ಅದು ನಾವು ಡೆಲಿವರ್ ಮಾಡಬೇಕು. ಈಗ ಸರ್ ಅವಾಗ JP sir ಅವಾಗ ಹೇಳಿದ್ರು, ಈಗ ನಮ್ಮ ಸಭಿಕರು ವಿದ್ಯಾರ್ಥಿಗಳು ಇದ್ರೆ ಮತ್ತೆ ನಾವು ಬೇರೆ ಯಾವ್ದನ್ನ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ರೆ ಮತ್ತೆ ಅವರು ಕೇಳಕ್ಕೆ ಆಸಕ್ತಿನೇ ಇರಲ್ಲ. ಅವ್ರಿಗೇನ್ ಇಷ್ಟ, ಈ ಕಾರ್ಯಕ್ರಮದ ಏನು ಉದ್ದೇಶ ಅದೆಲ್ಲ ನೋಡಿ ಅದೆಲ್ಲ ತಿಳ್ಕೊಂಡು ನಾವು ಕರೆಕ್ಟಾಗಿ ಮಾತಾಡಬೇಕು. ಅವಾಗಲೇ ನಾವು ಕೇಳಿದ್ವಿ, ನಮ್ಮ ನಾಲ್ಗೆಯ ತುದಿಯಲ್ಲಿ ಲಕ್ಷ್ಮಿ ವಾಸಿಸ್ತಾರೆ ಅಂತ. ಇದರ್ಥ ಏನು? ನಾವ್ ಏನ್ ಮಾತಾಡ್ತೀವಿ ಚೆನ್ನಾಗಿ ಮಾತಾಡಬೇಕು. ಮತ್ತೆ ನಾವ್ ಯಾವಾಗ ಏನನ ಜನರಿಗೆ ಹೇಳಬೇಕು, ನಮ್ ಹೇಳದ್ ರೀತಿನೂ ಚೆನ್ನಾಗಿರ್ಬೇಕು, ಯಾರಿಗೂ ದುಃಖ ಕೊಡಬಾರ್ದು. ನಾವು ಏನನ್ನ ಯಾರಿಗನ ತಿದ್ದಬೇಕಂದ್ರೂ ಆ ತಿದ್ದದ ರೀತಿನೂ ಚೆನ್ನಾಗಿರ್ಬೇಕು. ಯಾಕಂದ್ರೆ ನೋಡಿ, ಮಾತೇ ನಮ್ಮ ಮನ್ಸಲ್ಲಿ ಉಳ್ಕೊಳ್ಳೋದು. ಈಗ ಮೇಡಮ್ ನಾನು ಇವತ್ತು ನಿಮ್ಗೆ ಬೈದೆ ಅನ್ಕೊಳ್ಳಿ, ಇದೇ ನೀವು 10 ದಿನ ಇದೇ ನಿಮ್ ತಲೆದಲ್ಲಿರತ್ತೆ, ನೋಡಿ ಮಮತಾ ಅವ್ರು ಹಿಂಗೆ ಹೇಳಿದ್ರು, ನಿಮ್ಗೆ ಬೇಜಾರಾಗುತ್ತೆ. ಬಟ್ ಅದೇ ನಾನು ಸೇಮ್, ಇಲ್ಲ ಮೇಡಮ್ ನೋಡಿ ಈ ಥರ ಮಾಡ್ಬೋದಾಗಿತ್ತು, ಅದೇ ಸೇಮ್ ಚೆನ್ನಾಗಿ ಹೇಳಿದ್ರೆ ಮ್ಯಾಮು ಅದು ಏನು ಹೇಳಕ್ ಇಷ್ಟಪಡ್ತೀನಿ ಮ್ಯಾಮ್ ಅದು ಅರ್ಥ ಮಾಡ್ಕೊಂಡು ಅವಾಗ ಅವ್ರು ತಿದ್ಕೊಂತಾರೆ, ಮತ್ತೆ ಏನು ದ್ವೇಷ ಇಟ್ಕೊಳ್ಳಲ್ಲ. ಅದಕ್ಕೆ ನಾವು ಹೇಗೆ ಮಾತಾಡ್ತೀವಿ ಚೆನ್ನಾಗಿ ಮಾತಾಡಬೇಕು. ಮತ್ತೆ ಈ ಮಾತು ತುಂಬಾನೇ ಮಹತ್ವ. ಯಾಕಂದ್ರೆ ಈ ಮಾತಲ್ಲಿ ನಾನು ಅವಾಗ ಜಸ್ಟ್ ಹೇಳಿದೆ, ಸಂಪತ್ತನ್ನು ಗಳಿಸ್ಬೋದು. ಈ ಮಾತಲ್ಲಿ ನಾವು ಒಂದು ಆ್ಯಂಕರ್ ಆಗ್ಬೋದು, ಈ ಮಾತಲ್ಲಿ ಒಂದು ಅಧ್ಯಾಪಕ ಆಗ್ಬೋದು ನಾವು, ಈ ಮಾತಿನಿಂದ ನಾವು ಒಂದು ಪ್ರಸಿದ್ಧ ಲಾಯರು ಆಗ್ಬೋದು. ಈ ಮಾತು ನಮ್ಮ ಕುಟುಂಬದಲ್ಲೇ ಏನಂತೀರ ಶಾಂತಿನೂ ತರುತ್ತೆ. ಅದಕ್ಕೆ ಈ ಮಾತು ಬಹಳನೇ ಇಂಪಾರ್ಟೆಂಟು. ಸೊ ನೆಕ್ಸ್ಟ್ ಟೈಮ್ ನಾವು ಯಾವಾಗ ಮಾತಾಡ್ತೀವಿ ಆಲೋಚನೆ ಮಾಡಿ ಚೆನ್ನಾಗಿ ಮಾತಾಡೋಣ. ಯಾಕಂದ್ರೆ ಚೆನ್ನಾಗಿ ಮಾತಾಡೋಕ್ಕೆ ಏನು ದುಡ್ಡೇನು ಹೋಗಲ್ಲ, ಕರೆಕ್ಟಾ? ಸೊ ನಾವು ಚೆನ್ನಾಗಿ ಮಾತಾಡಿ ಎಲ್ಲರೂ ಖುಷಿಯಾಗಿರೋಣ. ಧನ್ಯವಾದ.
ಓಕೆ, ಇವತ್ತಿನ ವರ್ಕ್ಶಾಪ್ ಲಾಭ ಏನಾಯಿತು?
ಸರ್, ಇವತ್ತು ತುಂಬಾನೇ ಲಾಭ ಆಯಿತು ಸರ್.
ಯಾವ್ಯಾವ ಥರ?
ಸರ್, ಫಸ್ಟ್ಲಿ ಸರ್, ಇಷ್ಟು ಚೆನ್ನಾಗಿರೋ ಸ್ನೇಹಿತರ ಜೊತೆ ಇಂಟರಾಕ್ಷನ್ ಆಯಿತು.
ಓಕೆ.
ಯಾಕಂದ್ರೆ ನಮ್ಮ ಸ್ನೇಹಿತರಿಂದಾನು ನಾನು ಭಾಳನೇ ಕಲಿತೆ ಸರ್. ಇದು ಎಷ್ಟೊಂದು ಜ್ಞಾನವನ್ನು ಏನಂತೀರ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ ಸರ್. ಸೊ ಅದು ಒಂಥರ ಲಾಭ ಆಯಿತು sir, because they say that ನೀವು ಬೇರೆಯವರಿಂದನೂ ಕಲಿತೀರಾ. ಸೊ ಇದು ಒಂದು ಡಬಲ್ ಲರ್ನಿಂಗ್ ಥರ ಆಯಿತು ಸರ್. ಆ್ಯಂಡ್ ಸರ್, ನಿಮ್ಮಿಂದಾನೇ ಭಾಳ ಕಲಿಯೋಕ್ಕೆ ಒಂದು ಚಾನ್ಸ್ ಸಿಕ್ತು ಸರ್. ನಿಮ್ಮದು ಹೇಗೆ ಮೆಥಡು, ನಿಮ್ಮ ರೀತಿ ಹೇಗೆ ನಾವು ಫಾಲೋ ಮಾಡಬೇಕು. ಉದಾಹರಣೆಗೆ ನೀವು ಹೇಳಿದ್ರಿ, ಇದು ಸಂವಹನಗೆ ಮೂರು ಇನ್ಪುಟ್ ಇದೆ, ಮೂರು ಔಟ್ಪುಟ್ ಇದೆ. ಈ ಮೂರು ಇನ್ಪುಟ್ ಅಂದರೆ ಏನು? ನಾವು ಏನು ಕೇಳ್ತೀವಿ, ಏನು ನೋಡ್ತೀವಿ ಮತ್ತೆ ಏನು ಓದುತ್ತೀವಿ. ಇದು ಮೂರು ಇನ್ಪುಟ್ಟು. ಈ ಮೂರು ಇನ್ಪುಟ್ಟು ನಾವು ಚೆನ್ನಾಗಿ ತಿಳ್ಕೊಂಡ್ರೆ ಮತ್ತೆ ಚೆನ್ನಾಗಿರೋ ಮೂರು ಔಟ್ಪುಟ್ ಬರುತ್ತೆ. ಈ ಮೂರು ಔಟ್ಪುಟ್ ಏನು? ಹೇಗೆ ನಾವು ಮಾತಾಡ್ತೀವಿ, ನಾವು ಹೇಗೆ ಬರೀತೀವಿ. ಸೊ ಇದು ಔಟ್ಪುಟ್ ಬರುತ್ತೆ. ಸೊ ಇದು ಸರ್ ಹೇಳ್ಕೊಂಡು ಕೊಟ್ಟರು. ಮತ್ತೆ ಸರ್ದು ಇದು ವಿಡಿಯೋಸ್ ಕೇಳಿದ್ವಿ. ವಿಡಿಯೋಸ್ ಯಾಕೆ ನೋಡ್ಬೇಕಂದ್ರೆ ಆ ವಿಡಿಯೋಸಲ್ಲಿ ಹೇಗೆ ಪದಗಳು ಬಳಸ್ತಾರೆ ಅದು ಕಲಿತೀವಿ. ಮತ್ತೆ ಆಟೋಮ್ಯಾಟಿಕ್ಲಿ ಹೇಗೆ ನಮ್ಮ ಹಾವಭಾವ ಭಂಗಿ ಇರಬೇಕು ಅದನ್ನು ಕಲಿತೀವಿ. ಯಾಕಂದ್ರೆ ನೋಡಿ, ಈಗ ನೀವು ಒಂದು ಸಿನಿಮಾ ಹಾಲಿಗೆ ಹೋಗ್ತೀರಾ, ನೀವು ಒಂದು ಪಿಕ್ಚರ್ ನೋಡ್ತೀರಾ, ನೀವು ಏನು ನೋಡ್ತೀರಾ ಅದು ನೀವು ಮರೆಯಲ್ಲ, ಸುಲಭವಾಗಿ ಮರೆಯಲ್ಲ. ನಿಮ್ಮ ತಲೆದಲ್ಲಿ ಒಂದು ತಿಂಗ್ಳು 2 ತಿಂಗ್ಳು ಮ್ಯಾಮ್, ಈಗ ನಾನು ಯಾವ್ದನ್ನ ನಿಮಗೆ ಸಿನಿಮಾ ಬಗ್ಗೆ ಹೇಳಿದ್ರೆ ನಿಮ್ಗೆ ಜ್ಞಾಪಕ ಇರುತ್ತೆ. ಯಾಕೆ ಹೇಳಿ? ನೀವು ನೋಡಿದ್ದೀರಾ. ಅದಕ್ಕೆ ನೋಡೋದು ರಮೇಶ್ ಸರ್ ತುಂಬಾನೇ ಇಂಪಾರ್ಟೆಂಟ್. ನೀವು ಒಪ್ಕೋತೀರಾ ತಾನೇ?
ಎಸ್.
ಸೊ ಆ ಥರನೇ ಇವತ್ತು ವಿಡಿಯೋಸ್ ನೋಡೋದ್ರಿಂದ ನಾವು ಇಷ್ಟು ಅಬ್ಸಾರ್ಬ್ ಮಾಡ್ತೀವಿ, ನಾವು ಒಳ್ಳೇದು ಅಬ್ಸಾರ್ಬ್ ಮಾಡ್ತೀವಿ. ಮತ್ತೆ ಸರು ಹೇಳಿದ್ರು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಂತೆಂಥ ವಿಡಿಯೋಗಳಿದೆ, ಎಂತೆಂಥ ರೀಲ್ಸ್ಗಳಿದೆ ಮ್ಯಾಮ್, ಎಂತೆಂಥ ಪೋಸ್ಟ್ ಇದೆ. ಸೊ ನಾವು ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಪ್ಲಾಟ್ಫಾರ್ಮಲ್ಲಿ ಹೋಗ್ತೀವಿ, ನಾವು ನೋಡ್ಕೊಳ್ಬೇಕು ಸೋಷಿಯಲ್ ಮೀಡಿಯಾ ನಮಗೆ ಯೂಸ್ ಮಾಡ್ತಾ ಇಲ್ಲ, ನಾವು ಸೋಷಿಯಲ್ ಮೀಡಿಯಾಗೆ ಯೂಸ್ ಮಾಡ್ತಾ ಇದ್ದೀವಿ. ಅಂದರೆ ನಮ್ಗೇನು ಬೇಕು, ನಮ್ಗೇನು ಇಂಟ್ರೆಸ್ಟ್ ಇದೆ, ನಮ್ಗೇನು ಉಪಯೋಗ ಆಗುತ್ತೆ, ಅದು ಮಾತ್ರ ನಾವು ಫಾಲೋ ಮಾಡಬೇಕು ಮತ್ತು ಅದು ಮಾತ್ರ ನೋಡಬೇಕು. ಇದು ಇವತ್ತು ಸರಿಂದ ನಾನು ಕಲಿತೆ. ಮತ್ತು ಲಾಸ್ಟಾಗಿ ಸರು ಇದು ಕೆರಿಯೋಕೆ ಸೆಷನ್ ಮಾಡಿದ್ರು. ಈ ಕೆರಿಯೋಕೆ ಸೆಷನ್ ಅಂದರೆ ಸರ್ ಹಾಡು ಹಾಕಿದ್ರು ವಿಡಿಯೋ, ಮತ್ತೆ ಕೆಳಗಡೆ ಲಿರಿಕ್ಸ್ ಬಂದಿತ್ತು. ಈ ಲಿರಿಕ್ಸ್ ಇಂದ ಎರಡು ಸಹಾಯ ಆಯಿತು. ಒಂದು ನಮ್ಮ ಬೇಗ ಬೇಗ ಓದಲಿಕ್ಕೆ ಸಹಾಯ ಆಯಿತು. ನಾನು ಈಗ ಕನ್ನಡ ಕಲಿತಾ ಇದ್ದೀನಿ, ನಾನು ಈಗ ಇನಿಷಿಯಲ್ ಸ್ಟೇಜಲ್ಲಿ ಇದ್ದೀನಿ. ಸೊ ನನಗೂ ಒಂಥರ ಎನ್ಕರೇಜ್ಮೆಂಟ್ ಆಯಿತು, ಈಗ ಬೇಗ ಓದಬೇಕು, ಯಾಕಂದ್ರೆ ಮತ್ತೆ ಸಿಂಗರ್ ಜೊತೆ ನಾನು ಚೆನ್ನಾಗೂ ಹಾಡಬೇಕು. ಸೊ ಅದು ತುಂಬ ನನಗಂತೂ ತುಂಬ ಮೆಚ್ಚಿತು. ಮತ್ತೆ ಸೊ ಓವರ್ ಆಲ್ ತುಂಬಾನೇ ಚೆನ್ನಾಗಿತ್ತು ಸರ್. ಯಾಕಂದ್ರೆ ನಾವು ಬೇರೆ ಬೇರೆ ವಿಷಯ ಬಗ್ಗೆ ಮುಟ್ಟಿದ್ವಿ. ಕಮ್ಯುನಿಕೇಶನ್ ಅಂದ್ರೆ ಬರೀ ಮಾತಲ್ಲ, ಇದು ಸರೇ ಹೇಳ್ಕೊಂಡು ಕೊಟ್ರು. ಕಮ್ಯುನಿಕೇಶನ್ ಅಂದ್ರೆ ನಾವು ಹೇಗೆ ಮಾತು ಒಂದು ವಿಭಾಗ ಆ ಕಮ್ಯುನಿಕೇಶನ್ದು. ನಮ್ಮ ಮಾತು, ನಮ್ಮ ಆಲೋಚನೆ ಹೇಗೆ ಮಾಡ್ತೀವಿ, ನಮ್ಮ ಏನಂತೀರ, ನಮ್ಮ ಹಾವಭಾವ, ಭಂಗಿ, ಮತ್ತೆ ನಮ್ಮ ನಗು ಮುಖ, ಇದೆಲ್ಲ ಕಮ್ಯುನಿಕೇಶನ್ದು ಒಂದು ಏನಂತೀರ, ಒಂದು ಸಾರಾಂಶ.
ಥರ ಆಗುತ್ತೆ. Thank you sir, thank you everyone.
ಅಂತ ಮಾಡಿದ್ದು ನನಗೆ ತುಂಬ ಮೆಚ್ಚುಗೆ ಆಗಿದೆ. ಯಾಕಂದರೆ ಅವಳು ಇಷ್ಟು ಚಿಕ್ಕ ವಯಸ್ಸಲ್ಲೇ ಅವಳು ಓದಿದ್ದು ಇಂಗ್ಲೀಷ್ ಮೀಡಿಯಮ್, ಅದು ಲಂಡನ್ನಲ್ಲಿ. ಆ ಲಂಡನ್ ಇಂಗ್ಲೀಷ್ ಓದಿದ್ರು ಅವ್ರು ಕನ್ನಡನ ಎಷ್ಟು ಪ್ರೀತಿಸ್ತಾರೆ, ಅವ್ರು ಎಷ್ಟು ಒಂದೊಂದು ಪದನೂ ಬರ್ಕೊಂಡು ಅದ್ರ ಬಗ್ಗೆ ಸ್ಟಡಿ ಮಾಡಿ ಪ್ರತಿಯೊಂದು ಹೇಳುವಾಗ ನನಗೆ ತುಂಬ ಹೆಮ್ಮೆ ಆಗುತ್ತೆ ಮಮತನ ಬಗ್ಗೆ. ಹಾಗೆ ಈಗಿನ ಜನ್ರೇಷನ್ನು ಕನ್ನಡದಲ್ಲೇ ಹುಟ್ಟಿ, ಕನ್ನಡ ನಾಡಲ್ಲೇ ಹುಟ್ಟಿ, ಕನ್ನಡನೇ ಮನೇಲಿ ಮಾತಾಡ್ತಾಯಿದ್ರು, ಯಾವುದೋ ಬಟ್ಲರ್ ಇಂಗ್ಲೀಷು ಅದು ಇದು ಮಾತಾಡ್ತಿರ್ತಾರೆ. ನನಗೆ ಅದು ಕಂಡ್ರೆ ಒಂಥರ ಬೇಜಾರಾಗುತ್ತೆ. ಇವರು ಲಂಡನ್ನಲ್ಲಿ ಓದಿನೂ ಇಂಗ್ಲೀಷ್ ಮೀಡಿಯಮ್ ಓದಿದ್ರು ಕನ್ನಡ ಬಗ್ಗೆ ಅಷ್ಟು ಅಭಿಮಾನ ಇದೆ, ಕನ್ನಡ ಕಲೀಲೇಬೇಕು ಅಂತ ಒಂಥರ ಅವ್ರ ಹತ್ರ ಇರುವಂಥ ಒಂದು ಏನಂತಾರೆ ಆ ಸ್ಪಾರ್ಕ್ ನನಗೆ ಕಾಣಿಸ್ತಾ ಇದೆ. ಅವರು ಖಂಡಿತವಾಗಿ ಅವ್ರು ಏನು ಅಂದ್ಕೊಂಡಿದ್ದಾರೆ, ಇನ್ನೂ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ತುಂಬ ಅವರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವ್ರ ಮಾತಿನ ಶೈಲಿ ಆಗಿರ್ಬೋದು, ತುಂಬ ಚೆನ್ನಾಗಿ ನನಗೆ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಅವ್ರ ಕಣ್ಣಲ್ಲಿ ಅವ್ರ ಕಣ್ಣು ತುಂಬ ಇಷ್ಟ ಆಯಿತು ನನಗೆ.
ಓಕೆ, ಹೌದಾ? ಹಾಂ,
ನಿಜ, I like your eyes.
Thank you ma'am, thank you so much ma'am.
Okay,
Different, ನಮ್ದೆಲ್ಲ ಬ್ಲ್ಯಾಕ್ ಐಸ್ ಇದೆ, ಅವ್ರದ್ದು ಸ್ವಲ್ಪ light brown, light brown eyes ಇದೆ.
ಯಾವ ನಂದು brown ಇದೆ.
ಸೊ ಹಾಗಾಗಿ ನನಗೆ ಓವರ್ ಆಲ್ ಮಮತಾ ಅವ್ರದ್ದು ತುಂಬ ಇಷ್ಟ ಆಯಿತು.
ಹಾಂ,
Thank you so much.
Thank you ma'am, thank you.
ಈ ಒಂದು ಒಳ್ಳೆ ಫ್ರೆಂಡು, ನಾನು ಏಜಲ್ಲಿ ದೊಡ್ಡವಳಿರ್ಬೋದು, but I
ಓಕೆ.
But still friend.
still friend ಆಗಿ ನಾವು ಇವತ್ತು ಫೀಲ್ ಮಾಡಿದ್ವಿ. I love you so much Mamata, love you so much.
Oh, thank you ma'am, I love you too, love you, love you.
Okay, yes, Ramesh ಏನು ಹೇಳ್ತಾರೆ?
ಮಮತಾ ಅವರೇ ಯಾವುದೇ ಒಂದು ವಿಚಾರನ ಕೊಟ್ಟರೆ ಅದನ್ನು ಪ್ರೆಸೆಂಟೇಷನ್ ಮಾಡುವ ರೀತಿ ತುಂಬ ಇಷ್ಟ ಆಗುತ್ತೆ. ಅದನ್ನು ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾರೆ. ಎಕ್ಸ್ಪ್ಲೇನ್ ಮಾಡಿಕೊಂಡು ಕನ್ನಡದ ಬಗ್ಗೆ ಅವ್ರಿಗಿರುವಂಥ ಆಸಕ್ತಿ, ಅವರು ಪ್ರತಿಯೊಂದು ಪದಗಳನ್ನು ಅರ್ಥಗಳನ್ನು ತಿಳ್ಕೊಳ್ಳದೆ ಅದನ್ನು ತಮ್ಮ ಮಾತುಕತೆಯಲ್ಲಿ ಚೆಂದಾಗಿ ಬಳಸೋದಕ್ಕೆ ತುಂಬ ಇಷ್ಟಪಡ್ತಾರೆ. ಆದ್ದರಿಂದ ಇವ್ರಿಗೆ ಮುಂದೆ ಕನ್ನಡದಲ್ಲಿ ಒಳ್ಳೆಯ ಫ್ಯೂಚರ್ ಇದೆ ಅಂತ ಹೇಳೋಕ್ ಇಷ್ಟಪಡ್ತೀನಿ.
ಓಕೆ, ಇವರಿಬ್ಬರು ಮಾತು ಕೇಳಿದ ಮೇಲೆ ಹೇಗೆ ಅನ್ನಿಸ್ತು ಮಮತಾ?
ತುಂಬಾ ಚೆನ್ನಾಗಿ ಅನಿಸ್ತು ಸರ್, because sir ಅವ್ರಿಗೆ ಗೊತ್ತು ನಾನು ಈಗೀಗ ಕನ್ನಡ ಕಲಿತಾ ಇದ್ದೀನಿ ಅಂತ, ನನ್ನ ಕನ್ನಡ ಅಷ್ಟು ಸ್ಪಷ್ಟವಾಗಿಲ್ಲ ಅಂತ ಗೊತ್ತು. ಬಟ್ ಮೇಡಮ್ ಮತ್ತು ಸರ್ ನನಗೆ ಒಂಥರ ಅಣಗಿಸ್ಲಿಲ್ಲ, ಇಲ್ಲಾಂದರೆ ಒಂಥರ ಡಿಮೋಟಿವೇಟ್ ಮಾಡಲಿಲ್ಲ. ಏನು ಅಯ್ಯೋ ಇವಳು ಗೊತ್ತಿಲ್ಲ, ಕನ್ನಡಿಗ ಆಗ್ಬಿಟ್ಟು ಗೊತ್ತಿಲ್ಲ, ಆ ಥರ ಫೀಲಿಂಗ್ ಕೊಡಲಿಲ್ಲ ಸರ್.
ಓಕೆ.
ಯಾವಾಗ ಈ ಥರ ಒಂಥರ ಪ್ರೋತ್ಸಾಹ ಕೊಟ್ಟರು ಸರ್. ಆ್ಯಂಡ್ ನಾವು ಯಾವ ಮನುಷ್ಯರಿಗೆ ಅಂತೆ ಪ್ರೋತ್ಸಾಹ ಬೇಕು ಸರ್, ಒಂಥರ ಎಂಕರೇಜ್ಮೆಂಟ್ ಮತ್ತು ಪ್ರೇರಣೆ ಬೇಕು ಸರ್. ಸೊ ಮ್ಯಾಡಮಿಂದ ಸರಿಂದ ಅದು ಬಂತು ಸರ್. ಸೊ ಇದು ಒಂಥರ ನನಗೆ ಪ್ರೇರಣೆ ಸಿಕ್ಬಿಟ್ಟಿದೆ ಇನ್ನೂ ಮುಂದೆ ಬರಬೇಕಂತ.
You are a rock in Kannada. <laughs> You are rock in Kannada.
<laughs>
Yes, so hopefully very soon I'll rock in Kannada sir with your help.
Okay.